ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯಾ ತೆಹರಾನಿನಲ್ಲಿ ದಾಳಿಗೆ ಬಲಿಯಾದ ಬಳಿಕ ಸಂಘರ್ಷ ಇನ್ನಷ್ಟು ಬಿಗಡಾಯಿಸುವ ಹಾಗೆ ಕಾಣಿಸ್ತಿದೆ. ಇಸ್ರೇಲ್ ಈ ಹತ್ಯೆಗೆ ಕಾರಣ ಎನ್ನಲಾಗ್ತಿರುವ ಈ ಹೊತ್ತಿನಲ್ಲಿ ಇಸ್ರೇಲ್ನ ಅಂತಹ ಹಂತಕ ಚರಿತ್ರೆನೇ ಕಣ್ಣೆದುರು ಬರುತ್ತೆ. ಇಸ್ರೇಲ್ ದಾಳಿಗೆ ಈವರೆಗೂ ಬಲಿಯಾಗಿರುವ ಫೆಲೆಸ್ತೀನ್ ನಾಯಕರು ಯಾರ್ಯಾರು? ಫೆಲೆಸ್ತೀನ್ ದೇಶದ ನಾಯಕರ ಮತ್ತು ಮುಖ್ಯ ಹೋರಾಟಗಾರರ ಹತ್ಯೆ ನಡೆಸಿರುವ ಕರಾಳ ಇತಿಹಾಸವನ್ನೇ ಇಸ್ರೇಲ್ ಹೊಂದಿದೆ. ಜುಲೈ 31ರಂದು ಫೆಲೆಸ್ತೀನ್ ಹೋರಾಟಗಾರ ಮತ್ತು ಹಮಾಸ್ ರಾಜಕೀಯ ಬ್ಯೂರೋದ ಮುಖ್ಯಸ್ಥರಾದ ಇಸ್ಮಾಯಿಲ್ ಹನಿಯಾ ಅವರು ಇರಾನಿನ ರಾಜಧಾನಿ ಟೆಹರಾನಿನಲ್ಲಿ ದಾಳಿಗೆ ತುತ್ತಾಗಿ ಸಾವನ್ನಪ್ಪಿದ್ದಾರೆ. ಇಸ್ರೇಲ್ ಈ ಕುರಿತಾಗಿ ಮೌನ ವಹಿಸಿದ್ದರೂ ಇಸ್ರೇಲ್ ಈ ದಾಳಿ ನಡೆಸಿದೆ ಅಂತಾನೆ ವರದಿಗಳು ತಿಳಿಸ್ತಿವೆ. ಈ ದಾಳಿಯ ಹಿಂದೆ ಇಸ್ರೇಲಿನ ನೇರ ಕೈವಾಡವಿದೆ ಅಂತ ಇರಾನಿನ ಅಧಿಕಾರಿಗಳು ಆರೋಪಿಸಿದ್ದಾರೆ. ಅಂದಹಾಗೆ ಫೆಲೆಸ್ತೀನ್ ದೇಶದ ನಾಯಕರನ್ನ ಮತ್ತು ಮುಖಂಡರನ್ನ ಹತ್ಯೆಗೈಯುವ ಮತ್ತು ಕೊಲೆಯತ್ನ ನಡೆಸುವ ಇಸ್ರೇಲಿಗರ ದೊಡ್ಡ ಇತಿಹಾಸನೇ ಇದೆ. ಈ ಎಲ್ಲ ಹತ್ಯೆಗಳನ್ನ ತಾನು ನಡೆಸಿದ್ದು ಅಂತ ಇಸ್ರೇಲ್ ಬಹಿರಂಗವಾಗಿ ಒಪ್ಪದೇ ಇದ್ರೂ ಅದನ್ನ ಇಸ್ರೇಲ್ ನಿರಾಕರಿಸೋದೂ ಇಲ್ಲ. ಜುಲೈ 1972ರಲ್ಲಿ ಫೆಲೆಸ್ತೀನಿನ ಹೆಸರಾಂತ ಕವಿ ಮತ್ತು ಲೇಖಕ ಘಸ್ಸಾನ್ ಕನಫಾನಿ ಅವರನ್ನ ಇಸ್ರೇಲಿನ ಗುಪ್ತಚರ ಇಲಾಖೆಯಾದ ಮೊಸ್ಸಾದ್ ಹತ್ಯೆಗೈದಿತ್ತು. ಘಸ್ಸಾನ್ ಗನಫಾನಿ ಅವರು ಫೆಲೆಸ್ತೀನ್ ಲಿಬರೇಷನ್ ಫ್ರಂಟ್ನ ಮಾಧ್ಯಮ ವಕ್ತಾರರೂ ಆಗಿದ್ರು. ಮೊಸ್ಸಾದ್ ದಾಳಿಯಲ್ಲಿ ಕನಫಾನಿ ಅವರೊಂದಿಗೆ ಅವರ ಸಹೋದರನ 17 ವರ್ಷದ ಮಗಳು ಲವೀಸ್ ಕೂಡ ಹತ್ಯೆಯಾಗಿದ್ಲು. ಏಪ್ರಿಲ್ 1973ರಲ್ಲಿ ಫೆಲೆಸ್ತೀನ್ ದೇಶದ ಉನ್ನತ ಅಧಿಕಾರಿ ಮತ್ತು ಫತಹ್ ಪಕ್ಷದ ಮುಖಂಡರಾದ ಕಮಲ್ ಅದ್ವಾನ್ ಅವರನ್ನ ಅವರ ನಿವಾಸದ ಮೇಲೆ ದಾಳಿ ನಡೆಸಿ ಹತ್ಯೆಗೈಯಲಾಗಿತ್ತು. ಅವರ ನಿವಾಸದ ಮೇಲೆ ಎಹೂದ್ ಬರಾಕ್ ನೇತೃತ್ವದಲ್ಲಿ ಹತ್ಯಾ ಕಾರ್ಯಾಚರಣೆ ನಡೆದಿತ್ತು. ನಂತರ ಎಹೂದ್ ಬರಾಕ್ ಇಸ್ರೇಲ್ ಪ್ರಧಾನಿಯಾಗಿಯೂ ಆಯ್ಕೆಯಾಗಿದ್ರು. ಏಪ್ರಿಲ್ 1988ರಲ್ಲಿ ಫತಹ್ ಪಕ್ಷದ ಸಹ ಸಂಸ್ಥಾಪಕರಾಗಿದ್ದ ಖಲೀಲ್ ಅಲ್ ವಜೀರ್ ಅವರನ್ನ ಇಸ್ರೇಲಿನ ಏಜೆಂಟ್ಗಳು ಟ್ಯುನೇಷಿಯಾದ ಅವರ ನಿವಾಸದಲ್ಲೇ ಗುಂಡಿಕ್ಕಿ ಹತ್ಯೆ ಮಾಡಿದ್ರು. ಸೆಪ್ಟೆಂಬರ್ 1997ರಲ್ಲಿ ಹಮಾಸ್ ಮುಖ್ಯಸ್ಥರಾಗಿದ್ದ ಖಾಲಿದ್ ಮಶಾಲ್ ಅವರ ವಿಫಲ ಹತ್ಯಾ ಯತ್ನ ಕೂಡ ನಡೆದಿತ್ತು. ಅಂದಿನ ಪ್ರಧಾನಿಯಾಗಿದ್ದ ಬೆಂಜಮಿನ್ ನೆತಾನ್ಯಹು ಬೋಡಾನ್ನಲ್ಲಿ ವಾಸಿಸ್ತಾ ಇದ್ದ ಖಾಲಿದ್ ಮಶಾಲ್ ಹತ್ಯೆಗೆ ಆದೇಶ ನೀಡಿದ್ರು. ಇಸ್ರೇಲಿನ ಗುಪ್ತಚರ ಇಲಾಖೆಯಾದ ಮೊಸಾದ್ನ ಅಧಿಕಾರಿಗಳು ಖಾಲಿದ್ ಮಶಾಲ್ ಅವರ ದೇಹದಲ್ಲಿ ವಿಷಕಾರಿ ಅಂಶವನ್ನ ಚುಚ್ಚಿದ್ರು. ಆದರೆ ಅಂದಿನ ಅಮೆರಿಕದ ಅಧ್ಯಕ್ಷರಾದ ಬಿಲ್ ಕ್ಲಿಂಟನ್ ಅವರು ಸೂಕ್ತ ಚಿಕಿತ್ಸೆಯನ್ನ ಒದಗಿಸಿ ಖಾಲಿದ್ ಅವರನ್ನ ಸಾವಿನಿಂದ ರಕ್ಷಿಸಿದ್ರು. ಹಾಗೆಯೇ ಬಿಲ್ ಕ್ಲಿಂಟನ್ ಅವರ ಮಧ್ಯಸ್ಥಿಕೆಯಿಂದ ಖಾಲಿದ್ ಹತ್ಯಾಯತ್ನ ನಡೆಸಿದ್ದ ಮೊಸಾದ್ ಅಧಿಕಾರಿಗಳ ಬಂಧನವೂ ಆಗಿತ್ತು. ಜುಲೈ 2002ರಲ್ಲಿ ಸಾಲೇಹ್ ಶೆಹಾದೆ ಅವರ ಗಾಜಾ ನಿವಾಸದ ಮೇಲೆ ಇಸ್ರೇಲಿನ ಪಡೆ 1 ಟನ್ ಭಾರದ ಬಾಂಬನ್ನ ಸ್ಫೋಟಿಸಿ ಹತ್ಯೆ ಮಾಡಿತ್ತು. ಸಾಲೇಹ್ ಅವರು ಹಮಾಸ್ನ ಸಶಸ್ತ್ರ ಅಂಗವಾದ ಅಲ್ ಕಸ್ಸಾಂ ಬ್ರಿಗೇಡಿನ ಮುಖ್ಯಸ್ಥ ಮತ್ತು ಸಹ ಸಂಸ್ಥಾಪಕರಾಗಿದ್ದರು. ಮಾರ್ಚ್ 2004ರಂದು ಹಮಾಸ್ ಪಕ್ಷದ ಸಂಸ್ಥಾಪಕರು ಮತ್ತು ಆಧ್ಯಾತ್ಮಿಕ ಗುರುಗಳಾದ ಶೇಖ್ ಅಹಮದ್ ಯಾಸಿನ್ ಅವರು ಇಸ್ರೇಲಿಗರ ದಾಳಿಗೆ ಬಲಿಯಾಗಿದ್ರು. 1987ರಂದು ನಡೆದ ಮೊದಲ ಇಂತಿಫಾದ ನಂತರ ಶೇಖ್ ಅಹಮದ್ ಯಾಸಿನ್ ಇತರ ಕೆಲವು ನಾಯಕರೊಂದಿಗೆ ಸೇರಿ ಹಮಾಸ್ ಪಕ್ಷ ಸ್ಥಾಪಿಸಿದ್ರು. ಶೇಖ್ ಅಹ್ಮದ್ ಯಾಸಿನ್ ಅವರು ಬೆಳಗ್ಗಿನ ನಮಾಜ್ ಮುಗಿಸಿ ಮನೆಗೆ ಹಿಂತಿರುಗುವಾಗ ಇಸ್ರೇಲಿನ ಹೆಲಿಕಾಪ್ಟರ್ನಿಂದ ಹಾರಿಸಿದ ಕ್ಷಿಪಣಿಗೆ ಶೇಖ್ ಯಾಸಿನ್ ಬಲಿಯಾಗಿದ್ರು. ಶೇಖ್ ಅಹ್ಮದ್ ಯಾಸಿನ್ ಹತ್ಯೆ ನಡೆದು ಒಂದು ತಿಂಗಳ ಬಳಿಕ ಏಪ್ರಿಲ್ 2004ರಲ್ಲಿ ಅಬ್ದುಲ್ ಅಜೀಜ್ ರಂತೀಸಿ ಅವರ ಮೇಲೂ ಹೆಲಿಕಾಪ್ಟರ್ನಿಂದ ಕ್ಷಿಪಣಿಯನ್ನು ಹಾರಿಸಲಾಗಿತ್ತು. ಈ ದಾಳಿಯಲ್ಲಿ ಗಾಯಗೊಂಡಿದ್ದ ರಂತೀಸ್ ಬಳಿಕ ಸಾವನ್ನಪ್ಪಿದ್ರು. ಜನವರಿ 2010ರಲ್ಲಿ ಮೊಹಮ್ಮದ್ ಅಲ್ ಮಬೂಹ್ ಅವರನ್ನ ಮೊಸಾದ್ ಅಧಿಕಾರಿಗಳು ದುಬೈನಲ್ಲಿ ಹತ್ಯೆಗೈದಿದ್ರು. ಅಲ್ ಮಬೂಹ್ ಅವರು ಹಮಾಸ್ ಸಂಘಟನೆಯ ಮುಖ್ಯಸ್ಥರಾಗಿದ್ದರು. ಜನವರಿ 2024ರಲ್ಲಿ ಹಮಾಸ್ನ ರಾಜಕೀಯ ಬ್ಯೂರೋದ ಉಪಾಧ್ಯಕ್ಷ ಮತ್ತು ಪಶ್ಚಿಮ ದಂಡೆಯ ಸಶಸ್ತ್ರ ಪಡೆಯ ನಾಯಕರಾಗಿದ್ದ ಸಾಲಿಹ್ ಅಲ್ ಆರೂರಿ ಅವರನ್ನ ಲೆಬನಾನಿನ ರಾಜಧಾನಿಯಾದ ಬೈರೂತಿಯಲ್ಲಿ ಹತ್ಯೆಗೈಯಲಾಗಿತ್ತು. ಈಗ ಇಸ್ಮಾಯಿಲ್ ಹನಿಯಾ ಅವರ ಹತ್ಯೆಯ ಬಳಿಕ ಇರಾನಿನ ಸರ್ವೋಚ್ಚ ನಾಯಕರಾದ ಅಲ್ ಖಾಮಿನಿ ಅವರು ಇಸ್ರೇಲಿನ ವಿರುದ್ಧ ಸೇಡು ತೀರಿಸಿಕೊಳ್ಳುವ ಕುರಿತು ಪ್ರತಿಜ್ಞೆ ಮಾಡಿದ್ದಾರೆ. ಆದರೆ ಇಂದಿಗೂ ಇಸ್ರೇಲಿಗರು ಮಾಧ್ಯಮದಲ್ಲಿ ಯಾವುದೇ ಹೇಳಿಕೆಯನ್ನ ಬಿಡುಗಡೆ ಮಾಡಿಲ್ಲ. ಅಂದಹಾಗೆ ಈ ಹತ್ಯೆ ಮಧ್ಯಪ್ರಾಚ್ಯದಲ್ಲಿ ವ್ಯಾಪಕ ಸಂಘರ್ಷಕ್ಕೆ ನಾಂದಿ ಹಾಡಬಹುದು ಅಂತ ಹೇಳಲಾಗ್ತಾ ಇದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.